ಸಿದ್ಧಾಂತ ತತ್ವವನ್ನು ಅತ್ಯಂತ ಬೋಧಿಸಿದ ಸಿದ್ಧಶ್ರೀ ಗುರುವೇ, ನಿನಗ್ಯಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡೋ ತಂದೆ ಸದ್ಗುರುನಾಥನೇ. ಪಾವನ ಕ್ಷೇತ್ರ ಗ್ರಾಮದ ಒಡೆಯ ಸಿದ್ಧಿಪುರುಷ ಪವಾಡ ಪುರುಷ, ಸೋಲಾಪುರ ಜಿಲ್ಲೆಯ ದಕ್ಷಿಣ ತಾಲೂಕಿನ ಕುಂಬಾರಿಯ ಗ್ರಾಮದ ಗ್ರಾಮದ ಒಡೆಯ ಪವಾಡ ಪುರುಷ ಮಹಿಮಾ ಪುರುಷನಾದ ತಂದೆನಾದ ಘನಸಿದ್ದೇಶ್ವರರ ತಮ್ಮ ಯೋಗ ಸಮಾಧಿ ಸಂಜೀವನಿ ಸಮಾಧಿಯಿಂದ ಸಕಲ ಭಕ್ತರಿಗೆ ಅವರ ಅಪರೂಪದ ದಿವ್ಯ ಸಾಹಿತ್ಯಗಳು, ತಮ್ಮ ಅಸ್ಥಿ ತಲೆ ಮೇಲಿನ ಬಂಗಾರ ಜಡಿಗಳನ್ನು ಗವಿಯಲ್ಲಿ ಈಗ ನೋಡ್ಲಿಕ್ಕೆ ಪ್ರತ್ಯಕ್ಷ ಎಲ್ಲರೂ ನೋಡಿಕೊಂಡು ಬಂದಿದ್ದಾರೆ. ಯಾವ ತಂದೆನಾದ ಘನಸಿದ್ದೇಶ್ವರರು ಮೂಲಸ್ಥಾನ ಮುಂಬೆಟ್ಟು ಗುಡ್ಡದ ಅಮೋಘ ಸಿದ್ಧನ ಗುರು ಸೋಮಲಿಂಗನ ಅನುಗ್ರಹವನ್ನು ಪಡೆದುಕೊಂಡು ತಾಯಿ ತಂದೆ ಆಜ್ಞಾ ಪ್ರಕಾರವಾಗಿ ಹೊನ್ನ ಬೆರುಗಿಯನ್ನು ಬಿಟ್ಟು ಸಂಚಾರ ಮಾಡುತ್ತಾ ಉತ್ತರ ದಿಕ್ಕಿಗೆ ಭಕ್ತರ ಕಲ್ಯಾಣವನ್ನು ಮಾಡುತ್ತಾ ಇದೇ ಯಾವ ಸೋಲಾಪುರ ಜಿಲ್ಲೆಯ ದಕ್ಷಿಣ ತಾಲೂಕಿನ ಕುಂಬಾರಿ ಅನ್ನುವಂಥ ಒಂದು ದೊಡ್ಡ ಗ್ರಾಮ. ಆ ಕುಂಬಾರಿ ಅನ್ನುವ ನಾಮಕರಣ ಯಾಕೆ ಬತ್ತಂತ ಕೇಳಿದ್ರೆ, ಸಪ್ತ ಋಷಿ ಒಳಗೆ ಅಗಸ್ತ್ಯ ಮಹರ್ಷಿಗಳಂತ ಶ್ರೇಷ್ಠವಾದ ಋಷಿಗಳನ್ನು ಈ ಗ್ರಾಮಕ್ಕೆ ಬಂದು ಈ ಪುಣ್ಯಭೂಮಿಯ ಪಾವನ ಕ್ಷೇತ್ರ ಇಲ್ಲಿ ಒಂದು ಕುಂಭವನ್ನು ಸ್ಥಾಪನೆಯನ್ನು ಮಾಡಿ, ಆ ಕುಂಭ ಸ್ಥಾಪನೆಯನ್ನು ಮಾಡಿ ಅನುಷ್ಠಾನ ಜಪ ತಪಾದಿಗಳನ್ನು ಮಾಡಿದ ಮೂಲಕವಾಗಿ ಅವರ ಯೋಗ ಬಲದಿಂದ ಆ ಕುಂಭದೊಳಗಿನ ಒಂದು ಅದ್ಭುತ ಲಿಂಗವನ್ನು ಪ್ರಕಟ ಆದಾಗ ಆಗ ಅಗಸ್ತ್ಯ ಋಷಿಗಳನ್ನು ಈ ಕುಂಭದೊಳಗ ಈ ಲಿಂಗವನ್ನು ಪ್ರಕಟ ಆಗ್ಯದ ತಿಳ್ಕೊಂಡು ಅದಕ್ಕೆ ಕುಂಬೇಶ್ವರ ಅಂತ ನಾಮಕರಣವನ್ನು ಮಾಡಿ ಅಗಸ್ತ್ಯ ಋಷಿಗಳ ಕುಂಭದಿಂದ ಒಂದು ಕುಂಭೋದ್ಭವ ಕುಂಬೇಶ್ವರವನ್ನ ಲಿಂಗ ಪ್ರಕಟ ಆಗ್ಯದ ತಿಳ್ಕೊಂಡು ಈ ಗ್ರಾಮಕ್ಕೆ ಕುಂಬಾರಿ ಅಂತ ನಾಮಕರಣವನ್ನು ಬಂದಿದೆ. ಅದಕ್ಕೆ ನನ್ನ ತಂದೆನಾದ ಗೆಣಸಿದ್ದೇಶ್ವರರು ಈ ಕುಂಬಾರಿ ಗ್ರಾಮಕ್ಕೆ ಬಂದು ಅನಂತ ಪವಾಡಗಳನ್ನು ಭಕ್ತರ ಉದ್ಧಾರಗಳನ್ನು ಮಾಡಿ ಗ್ರಾಮದ ಒಡೆಯಾಗಿ ಸಿದ್ಧಿಪುರುಷನಾಗಿ ಗ್ರಾಮದಲ್ಲಿ ನಮ್ಮ ಹಿರಿಯರು ಹೊಳ್ಕೊತು ಬಂದಿದ್ದಾರೆ. ಸಿದ್ಧರು ತಾವು ಜೀವಂತಿ ಸಮಾಧಿವನ್ನು ತಗೊಂಡಿದ್ದಾರೆ ಹಿಂದಕ್ಕಂತ. ಅಂಥ ಒಂದು ಊರು ಹೊರಗೆ ಒಂದು ಸ್ಮಶಾನದ ಸಮೀಪಕ್ಕೆ ಗೆಣಸಿನ ಮುತ್ಯನ ಒಂದು ಹಿರಿಯರ ಅನುಸಂಗವಾಗಿ ಒಂದು ಹಳೆಯ ಸಣ್ಣ ಗುಡಿಯನ್ನು ಇತ್ತು, ಅಟ್ಟೆ ಒಂದು ಚಂದ್ರಶಾಲಿ. ಯಾವ ನಮ್ಮ ಗೆಣಸಿನ ಮುತ್ಯನ ಒಂದು ವಿವೇಕ ಪಂಚ ಕಮಿಟಿಯವರ ನಿರ್ಮಾಣವನ್ನು ಆಗಿ ಗೆಣಸಿನ ಮುತ್ಯನ ಒಂದು ಜೀರ್ಣೋದ್ಧಾರ ಮಾಡಬೇಕು, ಗೆಣಸಿನ ಮುತ್ಯನ ಒಂದು ಭವ್ಯವಾದ ಮಂದಿರವನ್ನು ಕಟ್ಟಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿ ಮೀಟಿಂಗ್ ತಗೊಂಡು ಆವ ಕಾಲದಲ್ಲಿ ಔದು ಪೂಜಾರಿ ವಾಂಗಿ ಅಂತವ್ರು ಹಿರಿಯರು ಅಷ್ಟೇ ನಾಲ್ಕು ದುಡ್ಡು ಬರೋದ್ರೊಳಗೆ ಅಷ್ಟೇ ಏನ್ರೆ ಸುಧಾರಣೆ ಮಾಡ್ಕೊಂತ ಅಷ್ಟೇ ಅವರು ಸೇವಾ ಮಾಡ್ತಿದ್ರು. ಆದ್ರೆ ಮುಂದೆ ಔದು ಪೂಜಾರಿ ಮಗನೂ ಕೆಲವೇ ಯುವಕ ಪಂಚರನ್ನ ನಾವು ಏನಾದರೂ ಒಂದು ಮುತ್ಯನ ಬಗ್ಗೆ ಸೇವಾ ಮಾಡಬೇಕು, ಒಂದು ಹೊಸದಾಗಿ ಭವ್ಯ ದಿವ್ಯ ಗುಡಿಯನ್ನು ಕಟ್ಟಬೇಕು ಸಂಕಲ್ಪವನ್ನು ಮಾಡಿ ಆ ಮಾರಾಯ ಕೇಳಿದ ಕೂಡಲೇ ಮಹಾರಾಯ ಅಂದರು, ಚಪ್ಪಗಳ ಗರ್ಭಗುಡಿಯನ್ನು ಕರಿಕಲ್ನಾಗ ಹೇಮಾಡ್ ಮಂದಿ ಕಂಡಬೇಕಾದ್ರೆ ಭಾಳ ಖರ್ಚದ, ನಂಬಲ್ಲಿ ಒಂದು ಎರಡು ಲಕ್ಷ ಎರಡು ಲಕ್ಷ ರೂಪಾಯಿ ಇದ್ದಾವೇನು ಬಿಟ್ಟವೇನು, ಅದೇನು ಆಗಲಾರ ಮಾತಾ, ಅದೇನು ತಲೆ ಹಾಕೋಬೇಡ್ರಿ ಅಂತ ಹೇಳಿದ್ರು. ಆದರೂ ನಮ್ಮ ಯುವಕ ಪಂಚರು ಬಂದುದು ಬರಲಿ ಸದ್ಗುರುವಿನ ದಯ ಇರಲಿ ಗೆಣಸಿದ ಮುತ್ಯ, ನಿನ್ನ ಭವ್ಯ ದಿವ್ಯವಾದಂಥ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡೀವಿ. ಅದಕ್ಕೆ ಮೀಟಿಂಗ್ ತಗೊಂಡು ಏನು ಹಣ ಹ್ಯಾಂಗೆ ಗೊಳೆ ಮಾಡ್ಬೇಕಂತ ವಿಚಾರ ಮಾಡಿ ಅದರಲ್ಲಿ ನಿಶ್ಚಯ ಮಾಡಿದ್ರು. ಏನಂತ, ಮೊದಲು ನಾವು ಕಮಿಟಿಯವರೇ ಗೆಣಸಿದ ಮುತ್ಯಾಗ ಮನೆಗೆ ಏನು, ಯಾಕಂದ್ರೆ ಹಿಂದಕ್ಕೆ ಗೆಣಸಿದ ಮುತ್ಯ ಭಕ್ತರ ಮನೆಗೆ ಬರ್ಬೇಕಾದ್ರೆ ದೊಡ್ಡ ಹಬ್ಬಿದ್ರೆ ಮನೆಗೆ ಬರ್ತಿದ್ದ, ಇಲ್ಲಿಕ ಖಾಲಿ ಹೊತ್ನಾಗ ಗೆಣಸಿದ ಮುತ್ಯನ ಪಲ್ಲಕ್ಕಿ ಬರ್ತಿತ್ತಿಲ್ಲ. ಯಾರು ಭಕ್ತರು ಹರಕೆಯನ್ನು ಹೊತ್ತು ಮುತ್ಯ ನಮಗೆ ಮಗ ಹುಟ್ಲಿ ಜಡಿ ಹಬ್ಬ ಮಾಡಿ ಜಡಿ ತೆಗಿತೀವಿ ಅಂತ ಹರಕೆ ಹೊತ್ತಿದ್ರೆ, ಮುತ್ಯ ನಮ್ಮ ಮಕ್ಕಳ ಮದುವೆಯಲ್ಲಿ ನಿನಗೆ ಹಬ್ಬ ಮಾಡಿ ಮದುವೆ ಮಾಡ್ತೇವೆ ಮಕ್ಕಳದಂತ ಹಿಂಗೆ ಹರಕೆ ಮಾಡಿ ಹಬ್ಬ ಮಾಡಿದಾಗೆ ಗೆಣಸಿದ ಮುತ್ಯ ಮನೆಗೆ ಬರ್ತಿದ್ದ, ಅನ್ಯ ಥರ ಬರ್ತಿತ್ತಿಲ್ಲ. ಅವಾಗ ಪಂಚರು ವಿಚಾರ ಮಾಡಿದ್ರು, ಈ ಗೆಣಸಿದ ಮುತ್ಯನ ಪಲ್ಲಕ್ಕಿ ಮನೆಗೆ ಒಯ್ಯೋದು, ಒಡೆಯರಿಗೆ ಅನ್ನ ಪ್ರಸಾದ ಮಾಡೋದು, ನಾವೇ ಸ್ವಂತ ಹನ್ನೊಂದು ಸಾವಿರ ಹಿಡಿದ ಮುಂದೆ ದೇಣಿಗೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡೋದು, ನಾವೇ ಮೊದಲು ಪಂಚರೇ ಪ್ರಾರಂಭ ಮಾಡೋದು. ಅಂದಾಗ ಭಕ್ತರಲ್ಲಿ ಒಂದು ಭಕ್ತಿ ಮೂಡ್ತದೆ. ಹಾಗಾದ್ರೆ ಗೆಣಸಿದ ಮುತ್ಯ ಏನು ಮಾಡ್ತಾನೆ ಮುಂದಂತ ವಿಚಾರ ಮಾಡಿ ಮೊಟ್ಟ ಮೊದಲಿಗೆ ದೇವಸ್ಥಾನ ಕಮಿಟಿ ಕ್ಯಾಶಿಯರ್ ಆದಂಥ ರಮೇಶ್ ನಾಗ ಒಡೆಯರವರು ಗೆಣಸಿದ ಮುತ್ಯನ ಪಲ್ಲಕ್ಕಿ ಓದಿಸೋದು ಬಾರಿಸೋದು ಮನೆಗೆ ಒಯ್ದು ಒಡೆಯರಿಗೆ ಎಲ್ಲರಿಗೆ ಬಂದ ಭಕ್ತರಿಗೆ ಅನ್ನ ಪ್ರಸಾದವನ್ನು ಮಾಡಿ ಐವತ್ತೊಂದು ಸಾವಿರ ಪಲ್ಲಕ್ಕಿ ಮೇಲೆ ನೊಟ್ಟಿನ ಹಾರ ಹಾಕಿ ಗೆಣಸಿದ ಮುತ್ಯನ ಗುಡಿತನ ಮೆರೆಸೋದು ತಂದು ಕೊಟ್ಟರು. ತದನಂತರ ಗೆಣಸಿದ ಮಾದೇವ ಮನಗುಳಿಯವರು ಕೂಡ ಐವತ್ತೊಂದು ಸಾವಿರ ರೂಪಾಯಿ ಹಿಂಗೆ ಕಮಿಟಿಯವರೇ ಇಪ್ ಐವತ್ತೊಂದು ಐವತ್ತೊಂದು ಸಾವಿರ ಹಿಂಗೆ ಕೊಟ್ಟು ಕೊಟ್ಟು ಗೆಣಸಿದ ಮುತ್ಯನ ಮನೆಗೆ ತಂದು ಆ ದೇಣಿಗೆ ರೂಪಾಂತರವಾಗಿ ಹಣವನ್ನು ಗೊಳೆ ಮಾಡೋ ಸಂಕಲ್ಪ ಮಾಡಿಕೊಂಡು ಈ ಥರನಾಗಿ ಆ ಗೆಣಸಿದ ಮುತ್ಯನ ತರೋದು, ಪಲ್ಲಕ್ಕಿ ಮೇಲೆ ನೊಟ್ಟಿನ ಹಾರ ಹಾಕಿ ಗೆಣಸಿದ ಮುತ್ಯನ ಗುಡಿತನ ಒಯ್ದು ಮೆರವಣಿಗೆ ಮೆರೆಸಿ ಕೊಡುವುದನ್ನಂಥ ಪ್ರಥಾ ಪ್ರಾರಂಭ ಆಯಿತು. ಆವಾಗ ಭಕ್ತರಲ್ಲಿ ಭಕ್ತಿಯನ್ನು ಮೂಡಿ ಗೆಣಸಿದ ಮುತ್ಯ ಮನೆಗೆ ಬರ್ತಾನಂದ್ರೆ ನಾವು ಒಯ್ಬೇಕು. ಯಾವುದೇ ಒಂದು ಬೋರ್ ಶಾಂತಿ ಆಗಲಿ, ಒಂದು ಬಾವಿ ಶಾಂತಿ ಆಗಲಿ, ಒಂದು ಕಬ್ಬಿನ ಶಾಂತಿ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಹಿಂದಕ್ಕೆ ನಮ್ಮ ಭಕ್ತರು ಒಂದು ಮುತ್ಯಾಗ ಅಭಿಷೇಕ ಮಾಡಿ ಇವೆಲ್ಲ ಕಾರ್ಯಕ್ರಮ ಮಾಡ್ತಿದ್ರು. ಏನು ಮುತ್ಯಾಗ ಅಭಿಷೇಕ ಮಾಡಿ ಪಲ್ಲಕ್ಕಿಟ್ಟು ನಮ್ಮ ಮನೆಗೆ ತಂದ್ರೆ ಯಾಕಂದ್ರೆ ಕಮಿಟಿ ನಿರ್ಣಯ ಆಗೈತ್ರಿ, ಐದು ಸಾವಿರದ ಮುಂದೆ ಯಾರು ಕೊಡ್ತಾರೋ ಅವ್ರ ಮನೆಗೆ ನಾವು ಗೆಣಸಿದ ಮುತ್ಯನ ಪಲ್ಲಕ್ಕಿ ತರಿತೇವಂತ. ಹಂಗೆ ಸಕಲ ಭಕ್ತಾದಿಗಳನ್ನು ಐದು ಸಾವಿರ ಹೋದ್ರೆ ಹೋಗಲಕ್ಕ ಮುತ್ಯಾಗ ಮನೆಗೆ ಕರ್ಕೊಂಡು ಬರ್ಬೇಕಂತ ಐದು ಸಾವಿರ ಅಂತೂ ಯಾರು ಕೊಟ್ಟಿಲ್ಲ, ಎಲ್ಲ ಹನ್ನೊಂದು ಸಾವಿರ ಹಿಡಿದು ಹನ್ನೊಂದು ಲಕ್ಷ ತನ್ನ ಭಕ್ತರು ಹಿಂಗೆ ದೇಣಿಗೆ ರೂಪಾಂತರವಾಗಿ ಮುತ್ಯಾಗ ಒಯ್ದು ಮನೆಗೆ ಒಯ್ದು ಒಡೆಯರಿಗೆ ಊಟ ಗೀಟ ಮಾಡಿಸಿ ಐಪತ್ತಿದ್ದಷ್ಟು ಯಾರ ಬಡವರಿದ್ರೆ ಹನ್ನೊಂದು ಸಾವಿರ, ಇಪ್ಪತ್ತೊಂದು ಸಾವಿರ, ಐವತ್ತೊಂದು, ಯಾರು ಲಕ್ಷ, ಐದು ಲಕ್ಷ, ಹನ್ನೊಂದು ಲಕ್ಷ ತನ ಹಿಂಗೆ ಮುತ್ಯಾನ ಜೋಳಿಗೆಗೆ ದಾನ ಮಾಡ್ಲಕತ್ತಿದ್ರು. ಆವ ಕಾಲದಲ್ಲಿ ಗೆಣಸಿದ ಮುತ್ಯಾನ ಹೆಂಗೆ ಹಣಗಳಾಗಲ್ಕತ್ತು ಹಂಗೆ ಕಮಿಟಿಗೆ ಉತ್ಸಾಹ ಆಗಲ್ಕತ್ರಿ. ಅದಕ್ಕೆ ಪುಣ್ಯಾತ್ಮರೇ, ಒಂದು ಹೇಮಾಡಿ ಪಂಕ್ತಿ ಕರಿಕಲ್ಲಿನ ಗರ್ಭಗುಡಿ ಒಂದು ನೂರ ಎಂಟು ಫೂಟ ಒಂದು ನೂರ ಎಂಟು ಮೂರ್ತಿ ತಾಂಡವ ನೃತ್ಯ, ಒಂದು ಮ್ಯಾಲ ಭವ್ಯ ದಿವ್ಯವಾದಂಥ ಒಂದು ಕಳಸ ಶಿಖರ, ಅದಕ್ಕೆ ತಾಂಡವ ನೃತ್ಯ ಅಂತ ಶಾಸ್ತ್ರೋಕ್ತದಲ್ಲಿ ತಾಂಡವ ನೃತ್ಯ ಶಿಖರ ಅಂತ ಯಾವ ಮದ್ರಾಸದ ತಮಿಳ್ನಾಡದ ಕಂಚಿಪುರಂದ ಅವರು ಬಂದು ಬಹಳ ಭವ್ಯ ದಿವ್ಯವಾದಂಥ ಶಿಖರವನ್ನು ಕಟ್ಟಿದ್ರು. ಮುಂದೆ ಹಾಗೆ ಯಾವ ಎರಡು ಸಾವಿರದ ಒಂಬತ್ತು ಎರಡು ಸ ಇಸ್ವಿಯೊಳಗೆ ಏನು ಮುತ್ಯಂದ ಪಾಯವನ್ನು ತೆಗೆದು ಭೂಮಿ ಪೂಜನವನ್ನು ಮಾಡಿ ಪ್ರಾರಂಭ ಮಾಡಿದ್ರು. ಪುಣ್ಯಾತ್ಮರೇ, ಯಾವ ದಿವಸ ಎಲ್ಲ ಗರ್ಭಗುಡಿಯನ್ನು ಬಿಚ್ಚಿ ಮುತ್ಯನ ಯೋಗ ಸಮಾಧಿಗೆ ನಾವು ಕೈ ಹಚ್ಚೋದು ಬೇಡ, ಎಲ್ಲ ಸುತ್ತಮುತ್ತ ಪಾಯ ಹೊಡೋನು, ಅವನ ಸಮಾಧಿಗೆ ಅಲ್ಲೇ ಜಾಗಕ್ಕೆ ಸ್ಥಾನಕ್ಕಿಟ್ಟು ಸುತ್ತಮುತ್ತ ಪಾಯ ಹೊಡ್ಕೊಂಡೆ ನಾವು ಮ್ಯಾಲ ಗರ್ಭಗುಡಿ ಕಟ್ಟೋಣ ಅಂತ ಎಲ್ಲ ಕಮಿಟಿಯವರು ವಿಚಾರ ಮಾಡಿ ಅದನ್ನು ಸುತ್ತಮುತ್ತ ಗರ್ಭಗುಡಿ ಹಳಿ ಗುಡಿಯನ್ನು ಎಲ್ಲ ಬಿಚ್ಚಿ ಆ ಧ್ಯೇಯಕ್ಕೆ ಕೈ ಹಚ್ಚಲಾರದೆ ಸುತ್ತಮುತ್ತ ಪಾಯ ಪ್ರಾರಂಭ ಆಯಿತು. ಹದಿನಾರು ಫೂಟಿಗೆ ಸ್ವಲ್ಪ ಖಡಕ್ ಹತ್ರಿ, ಹದಿನಾರು ಫೂಟದ ಮೇಲೆ ಖಡಕ್ ಹತ್ತಿದಾಗ ಆಳ ಕಮಿಟಿಯವರು ಅಂದರು, ಇನ್ನು ಖಡ್ಕಿಗೆ ಹತ್ತರು ಸಾಕ್ರಪ್ಪ ಹದಿನಾರು ಫೂಟ, ಇನ್ನಿಟ್ಟು ಪಾಯ ತುಂಬಿಕೊಂಡು ಇದು ಪಾಯದ ಪೂಜಾ ಮಾಡಿ ಇನ್ನು ಗುಡಿ ಕಟ್ಲಕ್ಕೆ ಪ್ರಾರಂಭ ಮಾಡಂತ ವಿಚಾರ ಮಾಡಿ ಆವಾಗ ಪುಣ್ಯಾತ್ಮರೇ ಹದಿನಾರು ಫೂಟ ಸುತ್ತಮುತ್ತ ಏನು ಆ ಪಾಯ ಆಗಿತ್ತು, ನಡುವ ಮುತ್ಯನ ಯೋಗ ಸಮಾಧಿ ಹುಡಿ ಮಣ್ಣಿನ ಹುಡಿ ಹಂಗ ಉಳಿದಿತ್ತು. ಆವ ಕಾಲದಲ್ಲಿ ಒಂದು ಪಾಯ ಭರಣಿ, ಒಂದು ಪಾಯದ ಪೂಜಾ ಮಾಡ್ಬೇಕಂತ ಶುಭಯೋಗ ಶುಭ ನಕ್ಷತ್ರ ನಿ ನಿಶ್ಚಯ ಮಾಡಿಕೊಂಡು ಮುಂದೆ ಒಂದು ಎಂಟು ಹತ್ತು ದಿವಸ ಮೇಲೆ ಅದು ಮುಹೂರ್ತ ಇತ್ತು. ಮುಂದೆ ಏನಾಯ್ತು ಅಂತ ಕೇಳಿದ್ರೆ ಹದಿನಾರು ಫೂಟ್ ಎಲ್ಲ ಪಾಯಾಗಿ ಸುತ್ತೆಲ್ಲ ಹಾಳು ಮಣ್ಣಿನ ಹುಡಿ ಅದಷ್ಟ ಉಳಿದಿತ್ತು, ಧ್ಯೇಯ ಹಾಗೆ ಇತ್ತು ಮುತ್ಯಂದು. ಆದ್ರೆ ಏನಾತಂತ ಕೇಳಿದ್ರೆ ಮುಂದೆ ಸ್ವಲ್ಪ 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 ಕಡ್ಕಡ್ದು ಅದು ಹಾಳು ಮಣ್ಣ ಬೀಳ್ಕತ್ತು.
ಆವಾಗ ಇನ್ನೊಂದು ನಾಲ್ಕು ದಿವಸ ಅದು ಪೂಜಾದ ಮುಹೂರ್ತ ಇತ್ತು. ನೀನು ಏನು ಮಾಡಬೇಕಪ್ಪ, ಇದು ಮುತ್ಯ ಕೈ ಹಚ್ಚಬಾರ್ದಂತ ನಾವು ಮೊದಲೇ ವಿಚಾರ ಮಾಡೀವಿ. ಆದ್ರೆ ಮುತ್ಯಂದ ಈ ಹೂಡಿಯನ್ನು ಕಡ್ಕಡ್ದು ಕಡ್ಕಡ್ದು ಬೀಳ್ಕತ್ತಂತ ಮತ್ತು ಕೆಲವೇ ಕಮಿಟಿಯವರು ಇದಕ್ಕೆ ಬೀಳಾರ್ದಂಗೆ ಏನೋ ಸಿಮೆಂಟ್ ನೀರು ಮಾಡಿ ಹೊಡೆದ್ರು, ಏನೇನೋ ಏನೇನೋ ಪ್ರಯತ್ನ ಮಾಡಿದ್ರು ಕೂಡ ಅದನ್ನು ಹಂಗೆ ಕಡ್ಕಡ್ದು ಬೀಳ್ಕತ್ತು. ಐತಾರು ದಿವಸ ಸಾಯಂಕಾಲ ಐದಕ್ಕೆ ಎಲ್ಲ ಕಮಿಟಿಯವರು ಬಂದು ಗೆಣಸಿದ ಮುತ್ಯ ನಿನ್ನ ಮುಂದೆ ನಿಂತು, ಮುತ್ಯ ನಾವು ನಿನ್ನ ಯೋಗ ಸಮಾಧಿ ಕೈ ಹಚ್ಚಬಾರ್ದಂತ ತಿಳ್ಕೊಂಡೆ ಸುತ್ತಮುತ್ತ ಪಾಯ ಹೊಡೆದು ನಾವು ನಿನ್ನ ಗರ್ಭಗುಡಿಯನ್ನು ಕಟ್ಟಬೇಕಂತ ನಿಶ್ಚಯ ಮಾಡಿಪ್ಪ. ಆದ್ರೆ ಎಷ್ಟೋ ಪ್ರಯತ್ನ ಮಾಡಿ ಸಿಮೆಂಟ್ ನೀರು ಹೊಡೆದ್ರು ಇದು ಹೂಡಿ ಹಂಗೆ ಬೀಳ್ಕತೈತಿ. ಇನ್ನೊಂದು ನಾಲ್ಕೈದು ದಿವಸ ಮುಹೂರ್ತ ಸಮೀಪಕ್ಕೆ ಬಂದೈತಿ, ಇನ್ನೊಂದು ನಾಲ್ಕು ದಿವಸ ಜರ ಗಟ್ಟಿಯಾಗಿ ಇರ್ಲಿಯಪ್ಪ, ಒಂದೇಳಕ್ಕೆ ನೀನು ಹಂಗ ನೀ ಬೀಳ್ಕೊತ ಹೋದೆಪ್ಪ ಅಂದ್ರೆ ಇನ್ನು ನಮ್ಮ ಕೈಲಿ ಏನಾಗಲ್ಲ ಮಾಡೋದಾಗಂಗಿಲ್ಲ. ಅದಕ್ಕೆ ನೋಡಪ್ಪ ನೀನು ಇಚ್ಛೆ ಆದಂತೆ ಆಗಲಿ ಅಂತ ತಿಳ್ಕೊಂಡು ಒಂದೇಳಕ್ಕೆ ನೀನು ಈ ಸಂಜಾವ್ ಸಂಜೀವನಿ ಸಮಾಧಿ ನಮಗೆ ತೋರಿಸ್ಬೇಕಾದ್ರೆ, ನೀನು ಈ ಗವಿಯಿಂದ ಹೊರಗೆ ಬರಬೇಕಾದ್ರೆ ನೀನು ಇಚ್ಛೆ ಇದ್ರೆ, ಯಾಕಂದ್ರೆ ನಮಗೆ ತಿಳಿಲಿಕತ್ತದ, ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಹೂಡಿ ನಿಂದ್ರವಲ್ದು, ದಿನಕ್ಕೆ ದಿನ ಹೆಚ್ಚಿಗೆ ಬೀಳಕತ್ತದ ಅಂದ ಬಳಕ ನೀನೋ ಭಕ್ತರ ಭಕ್ತಿಗಾಗಿ ಹೊರಗೆ ಬಂದು ನಮ್ಗೆ ದರ್ಶನ ಕೊಡುವಂಥದ್ದು ಕಾಣಲ್ಕತ್ತದಪ್ಪ ಮುತ್ಯ. ಹಾಗೆ ನಿನ್ನಲ್ಲಿ ಜರ ಇದ್ರೆ ಈ ಕಲಿಯೋಗದಲ್ಲಿ ಈ ಭಕ್ತರಿಗೆ ನೀನು ಪ್ರತ್ಯಕ್ಷ ದರ್ಶನ ಕೊಡ್ಬೇಕಂತ ನಿನ್ನ ಮನಸ್ಸಿನಲ್ಲಿ ನಿಶ್ಚಯ ಇದ್ದಿದ್ರೆ ನಾಳೆ ನಿನ್ನ ಸೋಮವಾರ ವಾರದ ಸೋಮವಾರ ದಿವಸ ಪೂರ್ಣ ಹೂಡಿ ಎಲ್ಲ ಬಿದ್ದು ಆ ಸಂಜೀವನಿ ಸಮಾಧಿಯನ್ನ ನಮಗೆ ಕಣ್ಣಿಗೆ ತೋರುವಂಗ ಮಾಡು. ಅಲ್ಲಿಂದ ಮತ್ತೆ ನಾವು ಭವ್ಯವಾದಂತಹ ಎಲ್ಲಾನೇ ತುಂಬ್ಕೊಂತ ಬಂದು ಗರ್ಭಗುಡಿ ಕಡಿತೇವಂತ ವಿಚಾರ ಸಂಕಲ್ಪ ಮಾಡಿ ನಮಸ್ಕಾರ ಮಾಡಿ ಮನೆಗೆ ಹೋದ್ರ ಪುಣ್ಯಾತ್ಮರೇ. ಸಿದ್ಧರಾಟ ಶಿವನೇ ಬಲ್ಲ. ಮರುದಿವಸ ಸೋಮವಾರ ಸೂರ್ಯ ಉದಯ ಕಾಲಕ್ಕೆ ಎಷ್ಟೋ ಹದಿನಾರು ಫೂಟ್ ಏನು ಮಣ್ಣಿನ ಹೂಡಿತ್ತಲ್ಲ, ಅದು ಒಮ್ಮೆ ಎಲ್ಲ ಢಸಲಾಸಿ ತೆಳಗೆ ಬಿತ್ತು. ಮ್ಯಾಲ ಮುತ್ಯನ ಧ್ಯೇಯ ಪುಣ್ಯಾತ್ಮರೇ, ಅದು ಹ್ಯಾಂಗ ಧ್ಯೇಯ ಮೇ ಹುಡಿನ ಮ್ಯಾಗಿತ್ತಲ್ಲ ಹಂಗ ಮುಂದದು ಪೂರ್ವ ದಿಕ್ಕಿಗೆ ಬಂದು ಶಾಬುತ್ತ ಏನೋ ಆ ಕಡೆ ಈ ಕಡೆ ವಂಕ ಬಿಂಕ ಬೀಳಾರ್ದೆ ಶಾಬುತ್ತ ಹ್ಯಾಂಗ ಧ್ಯೇಯದ ಮ್ಯಾಗ ಸಂಜೀವನಿ ಸಮಾಧಿ ಮ್ಯಾಗ ಅದು ಧ್ಯೇಯ ಇತ್ತು, ಹಂಗ ಧ್ಯೇಯ ಪೂರ್ವ ದಿಕ್ಕಿಗೆ ಬಂದು ಶಾಬುತ್ ಕೂತು ಬಿಟ್ಟಿತ್ತು. ಆವಾಗ ಕಮಿಟಿಯವರು ನೋಡಿ, ಓಹೋ ಮುತ್ಯ ನೀ ಸತ್ತುಳು ಶರಣಿದ್ದಪ್ಪ, ನಿನ್ನ ಅಡಿದಂತೆ ನೀನು ದರ್ಶನ ಕೊಡುವಂತೆ ಕಾಣಿಸ್ತೆ ಅಂತ ತಿಳ್ಕೊಂಡು ಇನ್ನು ಹದಿನಾರು ಫೂಟ ಮಣ್ಣಿನ ಡಿಗ್ಗಿ ಜಿ ಸಿ ಬಿ ತಂದನ್ನೆಲ್ಲ ತೆಗಿಬೇಕಂತ ಪ್ರಾರಂಭ ಮಾಡಿದ್ರು. ಪುಣ್ಯಾತ್ಮರೇ, ಹದಿನೂ ಹದಿಮೂರು ಹನ್ನೆರಡು ಫೂಟ ಮಣ್ಣೆಲ್ಲ ಹೋಯ್ತು, ಆದ್ರೆ ಸಂಜೀವನಿ ಸಮಾಧಿಯನ್ನು ಕಣ್ಣಿಗೆ ಕಾಣಲಿಲ್ಲ. ಇನ್ನೊಂದು ಐದಾರು ಫೂಟ್ ಇತ್ತು. ಅವಾಗ ಎಲ್ಲ ಪಂಚ ಕಮಿಟಿ ಭಕ್ತಾದಿಗಳನ್ನು ನಿರಾಶೆ ಆದರು. ಏನೋ ಇಲ್ಲಿ ಹಿರಿಯರು ಹೇಳ್ತಾರ, ಸಿದ್ಧರು ಸಂಜೀವನಿ ಸಮಾಧಿ ತಗೊಂಡ್ರಂತ, ಜೀವಂತಿ ಸಮಾಧಿ ತಗೊಂಡ್ರಂತ, ಈಗ ಹನ್ನೆರಡು ಫೂಟ್ ಎಲ್ಲ ಮಣ್ಣು ತೆಗೆದೆವು, ಇದಕ್ಕ ತೆಳಗೆಲ್ಲಿ ಸಮಾಧಿ ಬರ್ತದಪ್ಪ, ಇದೇನು ಸಂಜೀವನಿ ಸಮಾಧಿ ಇಲ್ಲಿ ಕಾಣಿಸ್ತದ ಬಹುತೇಕ, ಸುಮ್ಮನೆ ನಮ್ದು ಅಪಮಾನ ಆಗ್ತದೆ ಏನೋ ಅಂತ ವಿಚಾರ ಮಾಡಿ ಆವಾಗ ಆಯ್ತಪ್ಪ, ಇದಿಟ್ಟು ಉಳಿದದ ಮಣ್ಣಿನ ಹುಡಿಯಿಟ್ಟು ಜಿ ಸಿ ಬಿಲಿ ತೆಗೆದು ಬಿಟ್ಟೋನಂತ ತಿಳ್ಕೊಂಡು ಯಾರು ಜಿ ಸಿ ಬಿ ತರ್ಲಿಕ್ಕೆ ಹೋದರು. ಯಾರು ನಿರಾಶೆ ಆಗಿ ಇದು ನಾವೇನು ಮಾಡಿದ್ವಿ ಇದೇನಾಯ್ತಂತ ತಿಳ್ಕೊಂಡು ಚಿತಾತುರಾಗಿ ಅಲ್ಲೇ ಆ ಮುತ್ಯನ ಪಾಯ ಗವಿಯೊಳಗೆ ಅಲ್ಲೇ ಕುಂತ್ಕೊಂಡಾಗ ಪುಣ್ಯಾತ್ಮರಿ ಜಿ ಸಿ ಬಿನ ಬರ್ತಿತ್ತು ಅನ್ನೋರದೊಳಗೆ ಅದೇನೋ ಒಂದು ಐದಾರು ಫೂಟ್ ಮಣ್ಣಿನ ಹುಡಿ ಉಳಿದಿತ್ತಲ್ಲ, ಒಬ್ಬ ನಮ್ಮ ಅವಧೂತ ಅಂಶ ಒಡೆಯರಿಗೆ ಒಂದು ಸ್ವಲ್ಪ ಸಣ್ಣ ಕೆಂಡಿಕೆ ಕಾಣ್ತು. ಆ ಕಣ್ಣು ಕೆಣಿಕೆ ಕಾಣಿಸೋದ ಕಾಲದಲ್ಲಿ ಅವನು ಸ್ವಲ್ಪ ಕೆದರಲಿಕ್ಕೆ ಪ್ರಾರಂಭ ಮಾಡ್ದ. ಕೆಲ್ ಕೆದರ ಪ್ರಾರಂಭ ಮಾಡಿದ ಕಾಲದಲ್ಲಿ ಆ ಗೆಣಸಿನ ಮುತ್ಯ ಆಸನ ಹಾಕಿ ಕೂತಿದ್ದು ಇದು ಮೊಳಕಾಲ ಅವನ ಕೈಗೆ ಹತ್ತು. ಓಹೋ, ಇಲ್ಲೇನೋ ನನ್ನ ಕೈಗೆ ಬಿರ್ಸತ್ತಲತ್ತದ ಬರೀ ನೋಡಂತ ಸ್ವಲ್ಪ ಜರ ಹಡ್ಡಿ ನೋಡೋದ್ರೊಳಗೆ ಮೊಳಕಾಲನ್ನೇ ಕಾಣ್ತಲ್ಲಿ. ಅವಾಗ ಪುಣ್ಯಾತ್ಮರೇ ಆ ಒಂದು ಸಣ್ಣ ಆ ಬೆಳ್ಕುಂಡಿ ಒಳಗೆ ಒಂದು ಮೊಳಕಾಲ ಕಾಣಿದ ಕೂಡಲೇ ಸ್ವಲ್ಪ ಹಾರಿ ಹಾಕಿದ್ರೆ ಅದನ್ನು ಪೂರ್ಣ ಹಾರಿ ಒಳಗೋಯ್ತು. ಯಪ್ಪ, ಮಾತ್ರ ಇಲ್ಲಿ ಮಾತ್ರ ಸಮಾಧಿ ಕಾಣಿಸ್ತದ ಅಂತ ತಿಳ್ಕೊಂಡು ಸುತ್ತಮುತ್ತಿಂದ ಎಲ್ಲ ಹಳು ಹಳು ಮಣ್ಣು ತೆಗೆದು ಒಳಗೆ ನೋಡುತ್ತಾನ ಹಿಂದಕಿನ ಗುಂಡುಗಾಲ ಗುಂಡು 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 ಕಲ್ರಿ, ಹಾಳು ಮಣ್ಣೆಲ್ಲ ಹೊಡೆದಿದ್ರು. ಆವಾಗ ಸ್ವಲ್ಪ ಎಲ್ಲ ಬಗಟು ಮಾಡಿದಾಗ ಪುಣ್ಯಾತ್ಮರೇ ಒಂದು ಇರುವು ಸಹಿತ ಇದ್ದಿತ್ತಲ್ಲ ಗವಿ ಒಳಗೆ, ಇಷ್ಟು ಸುಗಂಧವಾದಂಥ ವಾಸ ಬರ್ತಿತ್ತು. ಪುಣ್ಯಾತ್ಮರೇ ಗೆಣಸಿನ ಮುತ್ಯನ ಕೂತ ಯೋಗ ಸಮಾಧಿಯನ್ನ ಪ್ರತ್ಯಕ್ಷ ಒಂದು ಮೂರು ಬೈ ಮೂರು ಫೂಟ ದಿಪ್ಪ, ಒಂದು ಫೂಟ ದೀಡ್ ಫೂಟ ಕಲ್ಲ ಅಂತ ಒಂದು ಕಲ್ಲು ಗದಿಗೆಯನ್ನು ಮಾಡಿ ಆಸನ ಹಾಕಿ ಕೂತಿದ್ದು ಪ್ರತ್ಯಕ್ಷ ನೋಡಿದ್ರು ಪಂಚರಿ ಎಲ್ಲ ನಾವು ಮೊದಲು ಮಾಡಿಕೊಂಡು. ಅವಾಗ ಪುಣ್ಯಾತ್ಮರೇ ಗವಿಯನ್ನ ಬಗಟ ಮಾಡುವ ಸಂದರ್ಭದಲ್ಲಿ ಆ ಕಲ್ಲು ಮೇಲೆ ಕುಂತಂತ ಗೆಣಸಿನ ಮುತ್ಯನ ಆಸ್ತಿ, ತಲೆ ಮೇಲಿನ ಜಡಿ, ಅವರ ಮುಂದಿರುವಂಥ ಪಂಚ ಧುಪಾರತಿ, ಶೀತಾಳ ಬಿಂದಿಗೆ, ಗೆಣಸಿನ ಮುತ್ಯ ಕುಂಬಾರಿಗೆ ಬಂದ ಹುಡುಗರ ಜೊತೆಗೆ ಚೆಂಡ ಆಟ ಆಡ್ತಿದ್ದಾನಂತ ಹಿರಿಯರು ಹೇಳ್ಕೊತ ಬಂದಿದ್ರು. ಅವನ ಗವಿ ಒಳಗೆ ಅವನ ಆಡುವಂಥ ಆಣಿಗೆಲ್ಲ ಚೆಂಡ ಸಹಿತ ಹೊಣತು. ಇವೆಲ್ಲ ನೋಡಿದ್ರೆ ಅವು ಹಿಂದಕಿನ ಕೆಂಪ ಚಿಣಿ ಮಾತಿ ಅಂತ ಅವು ವಸ್ತುಗಳ ನೋಡಿದ್ರೆ ಬಹಳ ಭವ್ಯ ನಕ್ಷವಾದಂಥ ನಕ್ಷ ಅವು ವಸ್ತುಗಳಿದ್ದು. ಏನೋ ಶೀತಾಳ ಬಿಂದಿಗೆ, ದುಪಾರತಿ, ಉಣ್ಣುವ ತಾಟ, ನೀರಿನ ಕಮಂಡಲ, ಅಷ್ಟಲ್ಲದೆ ಗೆಣಸಿದ ಮುತ್ಯನ ಗವಿ ಸುತ್ತಮುತ್ತ ಅದು ಹಿಂದಕಿನ ಏನೋ ಊದಿತ್ತು ಹೇರಿಕೊಂಡು ಒಂದು ಊದಿನ ಟೈಪ್ ಗುಗ್ಗುಳು ಊದ, ಆ ಊದೆಲ್ಲ ಹಾಕಿದ್ರು. ಅದನ್ನೆಲ್ಲ ನೋಡಿದ ಕೂಡಲೇ ಎಲ್ಲರಿಗೆ ಆನಂದವಾಗಿ ಹರ್ಷಗೊಂಡು ಅವಾಗ ಏನು ಮಾಡಿದ್ರಂತ ಕೇಳಿದ್ರೆ, ಓಹೋ ಈಗೇನ ಮಾಡೋದು ಬೇಡ, ಈಗ ಮುತ್ಯಂದ ಏನ ಅಸ್ಥಿಗಳದಾವ, ಅವನೇನು ಜಿಡಿಗಳದಾವ, ಅವೆಲ್ಲ ಒಂದು ಸುರಕ್ಷಿತವಾಗಿ ಒಂದು ಕೊಡದೊಳಗೆ ಒಂದು ಗಡಿಗೆ ಒಳಗೆ ಹಾಕಿ ಇಡಬೇಕಂತ ಪುಣ್ಯಾತ್ಮರೇ ಶುಚಿರ್ಭೂತಾಗಿ ಎಲ್ಲ ಮಾರ್ಗಗಳು ಜಾಮ ಜಳಕ ನೇಮ ನಿಷ್ಠೆಗಳನ್ನು ಮಾಡಿಕೊಂಡು ಎಲ್ಲ ಹೆಗಲ ಮೇಲೆ ಕಂಬಳಿಗಳನ್ನು ಹಾಕೊಂಡು ಹಣೆ ಮೇಲೆ ಭಂಡಾರವನ್ನು ಧರಿಸಿಕೊಂಡು ಗೆಣಸಿದ ಮುತ್ಯನ ಗವಿ ಒಳಗೆ ಇದ್ದಂಥ ಎಲ್ಲ ಅವನ ಅಸ್ಥಿ, ಅವರ ಜಡಿಯನ್ನು, ಅವರ ಬೆತ್ತ ಕಂಬಳಿ ಎಲ್ಲ ಏನೂ ಆಗಿತ್ತಲ್ಲ ಹಂಗ ಇದ್ದವೆಲ್ಲ.
ಅದಕ್ಕೆಲ್ಲ ಜಯಘೋಷಣೆ ಮಾಡಿಕೊಂಡು ಗೆಣಸಿದ ಮುತ್ಯನ ಆ ಜೀವಂತ ಸಮಾಧಿ ಒಳಗಿನ ಕಲ್ಲ ಮೇಲೆ ಆಸನ ಹಾಕಿ ಕೂತಿದ, ಸ್ವಲ್ಪ ಕೈ ಹಾಕದ ಕಳ ಎಲ್ಲ ಅಸ್ಥಿ ಉಚ್ಚಿ ಬಿದ್ದು. ಆವಾಗ ಪುಣ್ಯಾತ್ಮರೇ ತಲೆ ಮೇಲಿನ ಜಡಿ ಹಂಗ ಇದ್ದು, ಏನು ಜಡಿ ಕಟ್ತಾರಲ್ರಿ ಮ್ಯಾಲ ತಲೆ ಮೇಲೆ ಹಂಗ ಕಟ್ಟುದಿತ್ತು ಜಡಿ. ಆವಾಗ ಪುಣ್ಯಾತ್ಮರೇ ಎಲ್ಲ ಅಸ್ಥಿ ಆ ಜಡಿಯನ್ನ ಒಂದ ಮಣ್ಣಿನ ಬಿಂದಿಗೆ ಒಳಗೆ ಹಾಕಿ ಅವನ್ನೆಲ್ಲ ಸಾಹಿತ್ಯಗಳನ್ನೆಲ್ಲ ಹೊರಗೆ ತೆಗೆದು ಇಟ್ಟು ಪೂಜಾ ಗೀಜಾ ಮಾಡಿ ಅವಕ್ಕೆಲ್ಲ ಸಕಲ ನಾಡಿನ ಭಕ್ತರಷ್ಟೇ, ಕುಂಬಾರಿ ಭಕ್ತರಷ್ಟೇ ಅಲ್ಲ, ಸುತ್ತಮುತ್ತಿನ ಸಕಲ ಭಕ್ತರು ಗೆಣಸಿದ ಮುತ್ಯ ಸಂಜೀವನಿ ಸಮಾಧಿಯಿಂದ ಅವನ ಸಾಹಿತ್ಯಗಳು, ಗೆಣಸಿದ ಮುತ್ಯನ ಅಸ್ಥಿಗಳನ್ನು, ಜಡಿಗಳನ್ನ, ಅವನ ಕಂಬಳಿ ಬೆತ್ತ, ಇವು ಆಡುವಂಥ ಚೆಂಡುಗಳನ್ನೆಲ್ಲ ಹೊಂಟವಂತ ನೋಡ್ಲಿಕ್ಕೆ ಸಾಕಷ್ಟು ಗರ್ದಿ ನೋಡ್ಲಿಕ್ಕೆ ಭಕ್ತಾದಿಗಳನ್ನ ಬರ್ತಿದ್ರು ಕುಂಬಾರಿಗೆ. ಒಂದು ಮೂರು ತಿಂಗಳ ದಿನ ಆ ಮುತ್ಯಂದೆಲ್ಲ ಸರ್ವ ಸಾಹಿತ್ಯ ಅವ್ರದ್ದೆಲ್ಲ ನೋಡ್ಲಿಕ್ಕೆ ಜನ ಸಾಕಷ್ಟು ಬರ್ತಿತ್ತು. ಆವಾಗ ಈ ಮುತ್ಯ ಜೀವಂತ ಸಮಾಧಿ ತಗೊಂಡು ಎಷ್ಟು ವರ್ಷ ಆಗಿರ್ಬೇಕು ಅಂತ ಒಬ್ಬ ಕಲ್ತಾವ ಬಂದ, ಈ ಮುತ್ಯನ ಅಸ್ಥಿ ಹೊಂಟವತ್ ಹೇಳ್ತೀರಿ, ಅದು ಅಸ್ಥಿ ಜರ ಸ್ವಲ್ಪ ಶಾಸ್ತ್ರಜ್ಞಗ ಒಯ್ದು ಕೊಟ್ರವ ಎಷ್ಟು ವರ್ಷದಿಂದ ಸಮಾಧಿ ಅದ ಹೇಳ್ತಾರಂತ. ಆವಾಗ ಪುಣ್ಯಾತ್ಮರಿ ಸೋಲಾಪುರದಿಂದ ಒಬ್ಬ ಶಾಸ್ತ್ರಜ್ಞನ ಕರೆಸಿಕೊಂಡು ಗೆಣಸಿನ ಮುತ್ಯಂದು ಒಂದು ಅಸ್ಥಿಯನ್ನು ಅವ್ರ ಕೈಯಾಗ ಕೊಟ್ಟಾಗ ಅವನು ಒಯ್ದು ಅದನ್ನು ನಿರೀಕ್ಷಣೆ ಮಾಡಿ ಆ ನಿರೀಕ್ಷಣವನ್ನು ಮಾಡಿದರೆಲ್ಲ ತಪಾಸಿ ಕುಂಬಾರಿಗೆ ಬಂದು ಹೇಳ್ದೆಪ್ಪ, ಇದು ಕಮ್ಮಿ ಕಮ್ಮಿ ಹನ್ನೆರಡು ಹದಿಮೂರು ಸಾವಿರ ವರ್ಷದಿಂದ ಅಚ್ಚಿಕಿಂದ ಇದು ಅಸ್ಥಿ ಅದನಂತ ಮಾತನ್ನ ಹೇಳಿದ್ರು. ಅವಾಗ ಪುಣ್ಯಾತ್ಮರೇ ಈ ಗೆಣಸಿನ ಮುತ್ಯನ ಅವಾಗ ಕಮಿಟಿಯವರು ಇನ್ನೇನಿಲ್ಲ, ಇದು ಎಷ್ಟು ಹದಿನಾರು ಫೂಟ್ ಪಾಯಿಗೆ ಅದೆಲ್ಲಾನೇ ಬಂದೋಬಸ್ತವಾಗಿ ಕಲ್ಲಿನ ಗಚ್ಚವನ್ನು ತುಂಬಿ ಇದನ್ನು ಬಂದೋಬಸ್ತೆ ಕಟ್ಟೋಣಂತ ತಿಳ್ಕೊಂಡು ಅವಾಗ ಮುತ್ಯಾನ ಗುಡಿ ಪ್ರಾರಂಭ ಆಯಿತು. ಯಾವಾಗ ಗೆಣಸಿನ ಮುತ್ಯ ಗವಿಯಿಂದ ಹೊಳ ಹೊರಗೆ ಬಂದ, ಎಲ್ಲ ಸದ್ಭಕ್ತರನ್ನು ಅವನ ಆಡುವ ಸಾಹಿತ್ಯಗಳ, ಅವನ ಪೂಜಾ ಪಾಠದ ಸಾಹಿತ್ಯಗಳನ್ನ, ಅವನ ಕಂಬಳಿ, ಅವನ ತಲೆ ಮೇಲಿರುವಂತಹ ಜಡಿ ಅಸ್ಥಿಗಳನ್ನೆಲ್ಲರ ನೋಡಿ ಭಕ್ತಾದಿಗಳ ಭಕ್ತಿ ಎಷ್ಟು ಮೂಡುತ್ತು ಅನ್ನಂತ ಕೇಳಿದ್ರೆ, ಯಾರು ಬಡವಿದ್ದಿದ್ರು ಹನ್ನೊಂದು ಸಾವಿರ ಕೊಡ್ತಿದ್ದ, ಐವತ್ತು ಕೊಡ್ಲಿಕತ್ತ, ಐವತ್ತು ಕೊಡವ ಲಕ್ಷ ಕೊಡ್ಲಿಕತ್ತ, ಲಕ್ಷ ಕೊಡವ ಐದು ಲಕ್ಷ ಕೊಡ್ಲಿಕತ್ತ, ಐದು ಲಕ್ಷ ಕೊಡವ ಹನ್ನೊಂದು ಲಕ್ಷ. ಹಿಂಗೆ ಪುಣ್ಯಾತ್ಮರೇ ಭಕ್ತಾದಿಗಳನ್ನ ಮುತ್ಯಾನ ಒಂದ ಈ ಕಟ್ಟಾಡಕ್ಕೆ ತಮ್ಮ ತನು ಮನ ಧನದಿಂದ ಸಹಾಯ ಮಾಡಿದ್ರು. ಆವ ಕಾಲದಲ್ಲಿ ಹಿಂಗ ಹದಿನಾರು ವರ್ಷ ಎರಡು ಸಾವಿರದ ಒಂಬತ್ತು ಇಸ್ವಿ ಒಳಗೆ ಗುಡಿ ಬಿಚ್ಚಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿ ಅಂದ್ರೆ ಹದಿನಾರು ವರ್ಷ ಆ ಮುತ್ಯನ ಕಟ್ಟಾಡ ಮಾಡ್ಲಿಕ್ಕೆ ಒಂದು ಸುಮ್ಮ ಅಜ್ಮಾಸ ಹೇಳಬೇಕಾದ್ರೆ ಒಂದು ಹತ್ತು ಕೋಟಿ ಒಂದು ಎಸ್ಟಿಮೇಟ್ ಬಾಂಧಕಾಮ ಆಗಿರ್ಬೇಕು ಅಂತ ಅಂದಾಜು ಹೇಳ್ತೀನಿ ರೀ ನಾ. ಒಂದು ಹತ್ತು ಹನ್ನೆರಡು ಕೋಟಿ ಎಸ್ಟಿಮೇಟ್ ಬಾಂಧಕಾಮ ಈ ನಮ್ಮ ಸೊಲಾಪುರ ಜಿಲ್ಲೆಯಲ್ಲಿ ಅಂಥ ಗುಡಿ ಎಲ್ಲಿ ಇರಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಅದಕ್ಕೆ ಎಲ್ಲ ತಮಿಳ್ನಾಡುದ ಮಂದಿ ಕಲಾವಿದರನ್ನು ಬಂದು ಬಹಳ ಭವ್ಯ ದಿವ್ಯವಾದಂಥ ತಮ್ಮ ಕಲಾ ಕೌಶಲ್ಯ ನಕ್ಷಿ ರಂಗೋಟಿಗಳನ್ನು ನೋಡಿದ್ರೆ ಅದಕ್ಕೆ ಬಹಳ ಕಲಾ ಕೌಶಲ್ಯ ತುಂಬಿವಾದಂಥ ಗೆಣಸಿದ ಮುತ್ಯನ ಮಂದಿರವನ್ನು ನಿರ್ಮಾಣ ಆಯಿತು. ಆಗಿದ ಕೂಡಲೇ ಯಾವ ಕಮಿಟಿಯವರನ್ನು ಇನ್ನು ಬಹಳ ವರ್ಷ ಐತಪ್ಪ, ಹದಿನಾರು ವರ್ಷ ಆಯಿತು ಈ ಗೆಣಸಿನ ಮುತ್ಯನ ಒಂದು ಕಳಸಾರೋಹಣವನ್ನು ಮಾಡಬೇಕಂತ ತಿಳ್ಕೊಂಡು ಆ ಗೆಣಸಿನ ಮುತ್ಯನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನ ಮತ್ತೆ ಮಾಡಬೇಕಂತ ತಿಳ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈಗ ಎರಡು ಸಾವಿರದ ಇಪ್ಪತ್ತೈದೇ ವಿಶ್ವದೊಳಗೆ ಯಾವ ಶುಭಯೋಗ ಶುಭ ನಕ್ಷತ್ರ ಫೆಬ್ರವರಿ ಏಳನೇ ತಾರೀಕಿನ ಕಳಸಾರೋಹಣದ ಭವ್ಯ ದಿವ್ಯವಾದಂಥ ಕಾರ್ಯಕ್ರಮ. ಆ ಆರನೇ ತಾರೀಕಿಗೆ ಐವತ್ತೊಂದು ಐವತ್ತೊಂದು ಸಿದ್ಧರ ಭೇಟಿ, ಕಾಶಿಯ ಪುರೋಹಿತರ ಎಲ್ಲ ವಿದುಕ್ತವಾಗಿ ಶಾಸ್ತ್ರೋಕ್ತವಾಗಿ ಹೋಮ ಹವನ ರುದ್ರ ಪಠಣಗಳನ್ನು, ಎಲ್ಲ ದೇವತೆಗಳನ್ನು ಆಹುತಿಗಳನ್ನು, ಆ ಪ್ರಾಣ ಪ್ರತಿಷ್ಠಾಪನವನ್ನು, ಆ ಕಳಶದ ಪೂಜೆ, ಅಷ್ಟೇ ಅಲ್ಲದೆ ರಾಮೇಶ್ವರದಿಂದ ಒಂದು ಜಲಕುಂಭವನ್ನು ರಾಮೇಶ್ವರದಿಂದ ಜಲಕುಂಭವನ್ನು ತಗೊಂಡು ಬಂದು ಐದು ಸಾವಿರ ಹೆಣ್ಮಕ್ಳ ಕುಂಭವನ್ನು ತಲೆ ಮೇಲೆ ಹೊತ್ತುಕೊಂಡು ಭವ್ಯ ದಿವ್ಯವಾದಂತಹ ಕುಂಭೋತ್ಸವ ಕುಂಭದ ಮೆರವಣಿಗೆ, ಕಳಸದ ಮೆರವಣಿಗೆ ಆ ರಥದಲ್ಲಿ ಬಹಳ ಭವ್ಯ ದಿವ್ಯವಾದಂತಹ ಮೆರವಣಿಗೆಯನ್ನು ಸಾಗಿ ಮುತ್ಯಾನ ಗುಡಿಗೆ ಬಂದು ಐದು ದಿವಸದ ಪರ್ಯಂತರವಾಗಿ ನಡೀತಿರುವ ಮುತ್ಯನ ಜಾತ್ರೆ. ಈ ಐದು ದಿವಸದ ಕಳಸಾರೋಹಣ ಜಾತ್ರೆಗೆ ತನುಮನ ಧನದಿಂದ ಭಕ್ತಾದಿಗಳನ್ನು ಇದನ್ನು ಸಹಾಯ ಮಾಡಬೇಕು, ಇದನ್ನು ಮಾಡಬಾರ್ದನಂತಹ ವಿಚಾರಗಳನ್ನು ಕುಲ ಹದಿನೆಂಟು ಸಮಸ್ತ ಎಲ್ಲ ಕುಲದವರು ಗೆಣಸಿದ ಮುತ್ಯನ ಸಲುವಾಗಿ ತನುಮನ ಧನದಿಂದ ಸೇವಾ ಮಾಡ್ಯಾರ. ಯಾರು ಮೂರ್ತಿ ಕೊಟ್ಟರು, ಯಾರು ಬಸವಣ್ಣ ಕೊಟ್ಟರು, ಯಾರು ಬತಾಳಸಿದ್ದನ ಮೂರ್ತಿ ಕೊಟ್ಟರು, ಯಾರು ಹಣ ರೂಪಾಂತರ ಸಹಾಯ ಮಾಡಿದ್ರು, ಯಾರು ಶರೀರಿಂದ ದುಡಿದ್ರು, ಅದಕ್ಕೆಷ್ಟೆಲ್ಲ ಗೆಣಸಿದ ಮುತ್ಯನ ಸೇವಾ ಒಂದು ಪಾತ್ವಶ ಕೈಯಾಗಿ ಹಿಡ್ಲಾರದೆ ಮಾಡ್ಯಾರ. ಕಮಿಟಿಯವರು ಇಂಥ ನಿರ್ಧಾರ, ಇಂಥ ನಿರಾಭಾರಿ ಸೇವಾ ಮಾಡ್ಯಾರೆ. ಮುತ್ಯಂದ ಒಂದು ಯಾವುದೇ ಕಾರ್ಯಕ್ಕೆ ಎಲ್ಲರೇ ಹೊರಗೆ ಹೋಗ್ಬೇಕಾದ್ರೆ ಸ್ವಂತ ಖರ್ಚು ಹಾಕಿ ಹೋಗ್ಯಾರ ಖರೆ, ಗೆಣಸಿದ ಮುತ್ಯಂದ ಒಂದು ದುಡ್ಡನ್ನು ಕೈಯಾಗಿ ಹಿಡಿದಿಲ್ಲ. ಗೆಣಸಿದ ಮುತ್ಯನ ಒಂದು ಜಾತ್ರೆ ಮಾಡ್ಬೇಕಾದ್ರೆ ಪಟ್ಟಿ ತಿರುಗ್ತಾರ ಒಂದು ತಿಂಗಳ, ಆದ್ರೆ ಗೆಣಸಿದ ಮುತ್ಯಂದು ಒಂದು ದುಡ್ಡನ್ನು ಅವರು ಗಾಡಿ ಎಣ್ಣೆ ಊಟ ಚಾ ಏನೂ ಮಾಡಲಿಲ್ಲ. ಸ್ವಂತ ಒಂದು ಇಪ್ಪತ್ತೈದು ಪಂಚ್ ಕಮಿಟಿ ಒಳಗೆ ಒಂದು ತಿಂಗಳು ತಿರುಗಾಡಿದ್ರೆ ದಿನ ಒಬ್ರ ಖರ್ಚ. ಇವತ್ತು ನಂದು ಊಟ, ನಂದು ಚಾಪಣಿ, ನಂದು ನಾಷ್ಟ ಎಲ್ಲಾರ ಕಡೆದಂತ ಭಕ್ತರೇ ಕಮಿಟಿಯವರೇ ಒಪ್ಸ್ಕೊಂಡು ಖರ್ಚು ಮಾಡ್ತಾರೆ ವಿನಾ ಮುತ್ಯಂದು ಒಂದು ದುಡ್ಡನ್ನು ಹಿಡಿದಿಲ್ಲ. ಅಂತ ಕಮಿಟಿಯವರು ನಿರಾಭಾರಿ ನಿಸ್ವಾರ್ಥವಾಗಿ ದುಡ್ದಾರ ತಿಳ್ಕೊಂಡು ಇಂಥ ಭವ್ಯ ದಿವ್ಯವಾದಂಥ ಗುಡಿ ಆಗಿದೆ. ಅದಕ್ಕೆ ಪುಣ್ಯಾತ್ಮರೇ, ಎಲ್ಲ ಭಕ್ತಿ ಒಳಗೆ ನಿಸ್ವಾರ್ಥ, ಯಾಕಂದ್ರೆ ಸ್ವಾರ್ಥ ಭಕ್ತಿ ಬಹಳ ಇರ್ತದೆ, ಅದಕ್ಕೆ ನಿಸ್ವಾರ್ಥ ಭಕ್ತಿ ಮಾಡೋರು ಬಹಳ ಕಮ್ಮಿ ಇರ್ತಾರೆ. ಅದಕ್ಕೆ ಅಂಥ ಒಂದು ನಿಸ್ವಾರ್ಥವನ್ನು ಭಕ್ತಿಯನ್ನು ಮಾಡಿ ನಮ್ಮ ಕುಂಬಾರಿಯ ಸದ್ಭಕ್ತರು, ಕಮಿಟಿಯವರು, ದೇವಸ್ಥಾನ ಕಮಿಟಿ ಟ್ರಸ್ಟ್ ಆದವರು ಎಲ್ಲರೂ ತನುಮನಧನದಿಂದ ಆ ಗೆಣಸಿದ ಮುತ್ಯನ ಸೇವಾ ಮಾಡಿ ಈ ಫೆಬ್ರವರಿ ನಾಲ್ಕರ ಹಿಡ್ಕೊಂಡು ಎಂಟು ಎಂಟು ಫೆಬ್ರವರಿ ನಾಲ್ಕರ ಹಿಡಿದು ಫೆಬ್ರವರಿ ಎಂಟನೇ ತಾರೀಕಿನ ತನಕ ಐದು ದಿವಸ ಗೆಣಸಿದ ಮುತ್ಯನ ಭವ್ಯ ದಿವ್ಯವಾದಂಥ ಜಾತ್ರೆ ಈಗ ಸದ್ಯ ಪ್ರಾರಂಭದಂಥ ಮಾತನ್ನು ಹೇಳಿಕೊಂಡು ಇವತ್ತಿನ ನನಗೆ ಗೆಣಸಿದ ಮುತ್ಯನ ಒಂದು ಸಂಜೀವನಿ ಸಮಾಧಿಯಿಂದ ಹ್ಯಾಂಗ ಹೊರಗೆ ಬಂದ, ಅದು ಏನೇನು ಆಯಿತು ಅನ್ನುವಂಥ ಈ ನನ್ನ ಎರಡು ಅಗುರುಪ ಸೇವೆಯನ್ನು ಏನು ಸಂಕ್ಷಿಪ್ತದಲ್ಲಿ ನಾನು ಹೇಳುವಂಥ ಪ್ರಯತ್ನವನ್ನು ಮಾಡಿದರೆ, ಹೇಳುವರದಲ್ಲಿ ಏನಾದರೂ ತಪ್ಪು ತಡಿಗಳನ್ನಾಗಿದ್ರೂ ಕೂಡ ಅದನ್ನು ನೀವು ಎಲ್ಲ ನನಗೆ ಮಕ್ಕಳು ಸರಿ ಅಂತ ಕ್ಷಮೆಯನ್ನು ಮಾಡಬೇಕಂತ ಕೇಳ್ಕೊಂಡು ಇವೆರಡು ಅಗುರುಪ ಸೇವೆ, ಇವೆರಡು ಮಾತಲ್ಲ, ಇವೆರಡು ಪುಷ್ಪ ನನ್ನ ಸದ್ಗುರು ಸಿದ್ಧರತ್ನ ಸದ್ಗುರು ಮಧುಗೊಂಡೇಶ್ವರಪ್ಪಂಗಳ ಪವಿತ್ರ ಪಾದಕ್ಕೂ ಯಾವ ನನ್ನ ಮನಗೇನಿ ಸಿದ್ಧ ಶಿವನ ಪ್ರತಿ ಅವತಾರೇ ಗುರು ಸೋಮನಾಥನೇ ಪ್ರತಿ ಅವತಾರ ಅಂತ ಮನಗೇನಿ ಸಿದ್ಧ ಅಂತ ನಮ್ಮ ಹಿರಿಯರು ಹೇಳ್ಕೊತ ಬಂದಾರೆ. ಅದಕ್ಕೆ ಕೆಂಚ ಸೋಮಯ್ಯನ ಭಕ್ತಿಗಾಗಿ ಯಾವ ಗುರುಗೌರಿ ಸೋಮಲಿಂಗನೇ ನಾವು ಶಿವಲೋಕದಲ್ಲಿರುವಂಥ ಎಂಟು ಮಂದಿ ಗಣಗಳೇ, ನಾವು ಶಿವಲೋ ಶಿವನ ಒಡ್ಡಲೋಕದಲ್ಲಿರುವಂತಹ ಎಂಟು ಮಂದಿ ಶಿವಗಣಗಳೇ ನಿನ್ನ ಹೊಟ್ಟೆಲಿ ಹುಟ್ಟಿ ಬಂದು ನಿನ್ನ ಸೇವಾ ಮಾಡ್ತೇವಂತೆ ಯಾವ ಕೆಂಚ ಸೋಮಯ್ಯ ದೇವರಿಗೆ ಆಶೀರ್ವಾದ ಮಾಡಿದ ಮೂಲಕವಾಗಿ ಅದೇ ಶಿವಂಗ ಶಿವನ ಒಡ್ಡಲೋಕದಲ್ಲಿರುವಂತಹ ಎಂಟು ಮಂದಿ ಗಣಗಳೇ ಕೆಂಚ ಸೋಮಯ್ಯ ಸಿದ್ಧಾಯಿ ಪುಣ್ಯಗರ್ಭದಿಂದ ಎಂಟು ಮಂದಿ ಸತ್ಯಧರ್ಮರು ಜನಿಸಿ ಈ ಶಿವನ ಒಡ್ಡಲೋಕದಲ್ಲಿರುವಂತಹ ಎಂಟು ಮಂದಿ ಗಣಗಳಲ್ಲೇ ಏಳನೇ ಗರ್ಭದ ನಾನೇ ಸ್ವಂತ ಗೆಣಿಸಿದ ಮುತ್ಯ, ನಾನೇ ಗುರು ಸೋಮನಾಥನೇ ಮನಗೇನಿ ಸಿದ್ಧ ದೇವೇಂದ್ರ ಪದವಿಯನ್ನು ಪಡ್ಕೊಂಡು ಮನಗೇನಿ ಸಿದ್ಧ ನಾನೇ ಹುಟ್ಟಿ ಬರ್ತಂತ ಕೆಂಚು ಸೋಮಯ್ಯ ಹೇಳಿದಾಗ ಕೆಂಚು ಸೋಮಯ್ಯ ದೇವರು ಅಂತಾರೆ, ಅಪ್ಪ ಗುರುದೇವ ನೀನೇ ಎಣ್ಣೆ ಗರ್ಭದ ನನ್ನ ಹೊಟ್ಟಿಲಿ ಹುಟ್ಟಿ ಬರ್ತಾನಂತಾಗ ನನಗೆ ಹ್ಯಾಂಗೆ ಖೂನ್ ಹಿಡಿಬೇಕು ನಂಗಂದಾಗ ಗುರು ಸೋಮನಾಥ ಹೇಳ್ತಾನೆ, ಸೋಮಯ್ಯ ಭಗನೇ ಶಿಷ್ಯ, ನಿನ್ನ ಎಂಟು ಮಂದಿ ಮಕ್ಕಳಲ್ಲಿ ನಾನು ಗುರು ಸೋಮನಾಥನೇ ಹ್ಯಾಂಗ ಹುಟ್ಟಿ ಬಂದನಂತ ತಿಳ್ಕೋಬೇಕಾದ್ರೆ ನಿನ್ನ ಮಡದಿ ಸಿದ್ಧಬಾಯಿ ಮಗನ ಒಂದು ಚೆಲುವಿಕೆ ಒಂದು ರೂಪ ಲಾವಣ್ಯ ನೋಡಬೇಕು, ಮಗನ ಒಂದು ಹೌಸವನ್ನ ಬಟ್ಟೆ ತೊಡಿಸ್ಬೇಕು, ಅಲಂಕಾರ ಹಾಕಬೇಕು ಅನ್ನುವಂಥ ಹವ್ಯಾಸದಿಂದ ನನಗೆ ಎಷ್ಟೋ ಅಲಂಕಾರ ಹಾಕಿ ಬಟ್ಟೆ ಉಡಿಸಿದ್ರು ನಾನು ಮೈ ಮೇಲೆ ಒಂದು ಅಲಂಕಾರ ಏನಂಗಿಲ್ಲ, ಒಂದು ಬಟ್ಟಿನೂ ಮೈ ಮೇಲೆ ಇಟ್ಟುಕೊಳ್ಳಂಗಿಲ್ಲ. ಹುಟ್ಟಿದ ಬಟ್ಟಿ ಯಾವಾಗ ಹರಿದು ಒಕ್ಕಟ್ಲಕ್ಕ ಪ್ರಾರಂಭ ಮಾಡ್ತೀನಿ ಅವಾಗ ತಿಳ್ಕೋಬೇಕು. ಯಾಕಂದ್ರೆ ನಾನು ಭೋಳಾಶಂಕರ, ನಾನು ದಿಗಂಬರ, ನಾನು ಮೈಗೆ ಬಟ್ಟಿಲ್ಲ, ನಿನ್ನ ಹೊಟ್ಟಿಲಿ ಹುಟ್ಟಿ ಬಂದಾದ್ರೂ ಕೂಡ ನಾನು ಮೈಗೆ ಬಟ್ಟೆ ಹಚ್ಚಂಗಿಲ್ಲ, ಅವಾಗೆ ನನಗೆ ಕೋಣಿಡಿ ನಾನೇ ಹುಟ್ಟಿ ಬಂದೀನಿ ಅಂತ ಗುರು ಸೋಮಲಿಂಗ ಆಶೀರ್ವಾದ ಮಾಡಿದ ಮೂಲಕವಾಗಿ ಈಗ ಸದ್ಯ ಕುಂಬಾರಿ ಒಳಗ ಅದನ್ನ ಪ್ರಮಾಣದ ಈಗ ಸದ್ಯ ಒಂದು ವರ್ಷ ಪರ್ಯಂತರವಾಗಿ ಆ ಗದಿಗೆ ಒಡೆಯರಂತ ಸೇವಾ ಮಾಡ್ತಾರೆ. ಕಾರುಣಿ ಕರಿದಿನ ಗದಿಗೆ ಏರದ್ರಪ್ಪ ಅಂದ್ರೆ ಬರೋ ಕಾರುಣಿ ಕರಿತನ ಒಂದು ವರ್ಷ ಪರ್ಯಂತರ ಅವರು ಮೈಗೆ ಬಟ್ಟೆ ಹಚ್ಚಂಗಿಲ್ಲ, ಮೈ ಮೇಲೆ ಬಟ್ಟೆ ಉಡಂಗಿಲ್ಲ, ಮನೆಗೆ ಹೋಗಂಗಿಲ್ಲ. ಅದಕ್ಕೆ ಪುಣ್ಯಾತ್ಮರ ಇಂಥ ಒಂದು ಸೇವಾ ಗೆಣಸಿದ ಮುತ್ಯನ ಒಡೆಯರು ಭಕ್ತಾದಿಗಳನ್ನ ಮಾಡುತ್ತಾ ಬಂದಾರೆ. ಅದಕ್ಕೆ ಇರಲಿ ಇವೆರಡು ಅಗ್ರೂಪ ಸೇವೆ ತಂದಿ ಮನೆಗೇನಿ ಸಿದ್ದೇಶ್ವರ ಪಾದಕ್ಕೆ ಅರ್ಪಿಸಿ ಹರೋಂ ತತ್ಸತ್ ಪರಬ್ರಹ್ಮನೇ ನಮಃ. ಶ್ರೀ ಗುರು ಮಹಾದೇವ. ಓಂ ಶಾಂತಿ ಶಾಂತಿ ಶಾಂತಿ.